ನಮಸ್ಕಾರ. ನಮ್ಮ ದೈನಂದಿನ ಜೀವನದಲ್ಲಿ ಸಂಧ್ಯಾವಂದನೆಯಂಥ ಆಚರಣೆಗಳು ಇರುತ್ತವಲ್ಲ, ಕೆಲವೊಮ್ಮೆ ಅವು ಹೇಗೆ ಅಂದ್ರೆ ಬರೀ ಒಂದು ಅಭ್ಯಾಸ, ಒಂದು ರೂಢಿಯಾಗ್ಬಿಟ್ಟಿರ್ತವೆ ಅಲ್ವಾ?
ಹೌದು, ಖಂಡಿತ. ಅದರ ಹಿಂದಿನ ಅರ್ಥ ಏನು ಅಂತ ಯೋಚನೆ ಮಾಡೋಕೆ ನಮಗೆ ಸಮಯ ಇರೋದಿಲ್ಲ ಅಥವಾ ಗಮನ ಇರೋದಿಲ್ಲ.
ಅದೇ. ಆದರೆ ಅವುಗಳ ಹಿಂದೆ ಬಹುಶಃ ನಾವು ಊಹಿಸ್ಲಿಕ್ಕೂ ಆಗದಷ್ಟು ಆಳವಾದ ಅರ್ಥ ಅಡಗಿರಬಹುದು ಅಂತ. ಇಂದು ನಾವು ಅಂಥದ್ದೇ ಒಂದು ಪರಿಚಿತ ಆಚರಣೆ, ಅಂದ್ರೆ ಗಾಯತ್ರಿ ಮಂತ್ರ, ಅದರ ಅಂತರಂಗವನ್ನ ಸ್ವಲ್ಪ ಕೆದಕಿ ನೋಡೋಣ ಅಂತಿದ್ದೀವಿ.
ಖಂಡಿತ, ಒಳ್ಳೆ ವಿಷಯ.
ನಮ್ಮ ಇವತ್ತಿನ ಈ ಒಂದು ಆಳವಾದ ಚರ್ಚೆಗೆ ಆಧಾರವಾಗಿರೋದು ಸಂಧ್ಯಾವಂದನೆಯ ಅಂತರಂಗ, ಗಾಯತ್ರಿ ಸುಧಾ ಸೌರಭ ಅನ್ನೋ ಗ್ರಂಥದ ಕೆಲವು ಭಾಗಗಳು. ಇದರ ಲೇಖಕರು ವಿಜಯೇಂದ್ರ ರಾಮನಾಥ ಭಟ್ರವರು. ಈ ಪುಸ್ತಕ ಮುಖ್ಯವಾಗಿ ಗಾಯತ್ರಿ ಮಂತ್ರದ ಗೂಢಾರ್ಥಗಳನ್ನು ವಿವರಿಸುತ್ತೆ.
ಹೌದು.
ಸರಿ, ಹಾಗಾದ್ರೆ ಇದರೊಳಗೆ ಇಳಿದು ನೋಡೋಣ. ಈ ಗ್ರಂಥದ ಅತಿ ಮುಖ್ಯವಾದ ಒಂದು ಥರ ಬೆರಗುಗೊಳಿಸುವ ವಿಷಯ ಏನು ಗೊತ್ತಾ?
ಏನು?
ನಾವೆಲ್ಲ, ಅಂದ್ರೆ ಬಹುತೇಕರು ದಿನ ಹೇಳ್ತೀವಲ್ಲ ಗಾಯತ್ರಿ ಮಂತ್ರ, ಅದಕ್ಕೂ ಬೃಹತಿ ಸಹಸ್ರ ಅಂತ ಒಂದು ಬಹಳ ದೊಡ್ಡ ಗಹನವಾದ ವೈದಿಕ ಜ್ಞಾನ ಇದೆಯಂತೆ.
ಹೌದು. ಓ, ಬೃಹತಿ ಸಹಸ್ರ.
ಹೌದು, ಅದಕ್ಕೂ ನೇರವಾದ ಸಂಬಂಧ ಇದೆಯಂತೆ. ಈ ಗ್ರಂಥ ಹೇಳೋ ಪ್ರಕಾರ ಆ ಗಾಯತ್ರಿ ಮಂತ್ರವೇ ನಮ್ಮ ಬದುಕಿನ ಪ್ರತಿ ಕ್ಷಣವನ್ನು, ನಮ್ಮ ಆಯುಷ್ಯವನ್ನು ನಿಯಂತ್ರಿಸುವ 72,000.
72,000?
ಹೌದು, 72,000 ಸೂಕ್ಷ್ಮ ದೇವಿ ಶಕ್ತಿಗಳ ಬಾಗಿಲನ್ನ ತೆರೆಯೋ ಒಂದು ಬೀಗದ ಕೈ ಇದ್ದಾಗೆ ಅಂತೆ.
ಹೌದು, ಇದು ಕೇಳೋಕೆ ಆಶ್ಚರ್ಯ ಅನಿಸ್ಬಹುದು, ನಿಜ. ಆದ್ರೆ ಈ ಗ್ರಂಥ ಪ್ರತಿಪಾದಿಸೋ ಮುಖ್ಯ ವಿಷಯವೇ ಇದು. ಗಾಯತ್ರಿ ಮಂತ್ರ ಕೇವಲ ಒಂದು ಪ್ರಾರ್ಥನೆಯಲ್ಲ, ಅದು ಆ ಬೃಹತಿ ಸಹಸ್ರದಲ್ಲಿ ವಿವರಿಸಿರೋ 72,000 ಭಗವದ್ರೂಪಗಳೊಂದಿಗೆ ನಮ್ಮನ್ನ ಜೋಡಿಸೋ ಒಂದು ಸಾಧನ ಅಂತ ಹೇಳುತ್ತೆ ಈ ಮೂಲಕೃತಿ. ಈ ಸಂಬಂಧದ ಆಳವನ್ನ ತಿಳಿಯೋದೇ ನಮ್ಮ ಇವತ್ತಿನ ಚರ್ಚೆಯ ಉದ್ದೇಶ.
72,000 ದೇವಿ ಶಕ್ತಿಗಳು, ಬಾಪ್ರೆ, ಇದು ನಿಜಕ್ಕೂ ದೊಡ್ಡ ಸಂಖ್ಯೆ. ಸರಿ, ಹಾಗಾದ್ರೆ ಮೊದಲು ಈ ಬೃಹತಿ ಸಹಸ್ರ ಅಂದ್ರೆ ಏನು ಅಂತ ಸ್ವಲ್ಪ ಸ್ವಲ್ಪ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ. ಎಲ್ರಿಗೂ ಇದ್ರ ಬಗ್ಗೆ ಗೊತ್ತಿರ್ಲಿಕ್ಕಿಲ್ಲ ಅಲ್ವಾ?
ಖಂಡಿತ ಖಂಡಿತ. ಬೃಹತಿ ಸಹಸ್ರ ಅಂದ್ರೆ ಮೂಲ ಗ್ರಂಥದ ಪ್ರಕಾರ ಇದು ಋಗ್ವೇದದ ಸಾರಾಂಶ ಅಂತಾನೆ ಹೇಳ್ಬೋದು.
ಋಗ್ವೇದದ ಸಾರಾಂಶವೇ?
ಹೌದು. ಇದರಲ್ಲಿ ಬೃಹತಿ ಅನ್ನೋ ಒಂದು ನಿರ್ದಿಷ್ಟ ಛಂದಸ್ಸಿನಲ್ಲಿ, ಅಂದ್ರೆ ಒಂದು ಮೀಟರ್ನಲ್ಲಿ ರಚನೆಯಾದ 1,000 ರುಕ್ಕುಗಳು, ಅಂದ್ರೆ ಮಂತ್ರಗಳ ಸಂಗ್ರಹ ಇದೆ.
ಓ, 1000 ಮಂತ್ರಗಳು.
ಹೌದು. ಮತ್ತೆ ಇದನ್ನ ವಿಶ್ವಾಮಿತ್ರ ಮಹರ್ಷಿಗಳು ಜಗತ್ತಿಗೆ ಕೊಟ್ಟ ಒಂದು ದೊಡ್ಡ ಕೊಡುಗೆ ಅಂತ ಕೂಡ ಗ್ರಂಥದಲ್ಲಿ ಉಲ್ಲೇಖ ಇದೆ.
ವಿಶ್ವಾಮಿತ್ರರಿಂದ ಬಂದದ್ದು. ಸರಿ, 1,000 ಮಂತ್ರಗಳು. ಆದ್ರೆ ಈ 72,000 ಸಂಖ್ಯೆ ಅದು ಹೇಗೆ ಬಂತು?
ಇಲ್ಲೇ ನೋಡಿ ಇದರ ವಿಶೇಷತೆ ಇರೋದು. ಆ ಪ್ರತಿ ಸಾವಿರ ಮಂತ್ರ ಇದೆಯಲ್ಲ, ಒಂದೊಂದು ಮಂತ್ರದಲ್ಲೂ ತಲಾ 36 ಅಕ್ಷರಗಳೂ ಇವೆ.
ಪ್ರತಿ ಮಂತ್ರದಲ್ಲೂ 36?
ಹೌದು. ಹಾಗಾಗಿ ಒಟ್ಟು 1000 ಗುಣಿಸು 36, 36,000 ಅಕ್ಷರಗಳು ಒಂದು ಥರದಲ್ಲಿ. ಆದ್ರೆ ಅಲ್ಲೇನೋ ಇದೆ ಅಂದ್ಹಾಗೆ.
ಆದ್ರೆ
ಹೌದು, ವೈದಿಕ ಗಣನೆಯಲ್ಲಿ ಸ್ವರಗಳು ಮತ್ತು ವ್ಯಂಜನಗಳನ್ನ ಬೇರೆ ಬೇರೆಯಾಗಿ ನೋಡ್ತಾರೆ. ಈ ಗ್ರಂಥದ ವಿಶ್ಲೇಷಣೆ ಪ್ರಕಾರ ಒಟ್ಟು 36,000 ಸ್ವರಾಕ್ಷರಗಳು ಮತ್ತು 36,000 ವ್ಯಂಜನಾಕ್ಷರಗಳು.
ಓ.
ಹೀಗೆ ಒಟ್ಟಾರೆ 72,000 ಅಕ್ಷರ ಘಟಕಗಳು ಈ ಬೃಹತಿ ಸಹಸ್ರದಲ್ಲಿ ಅಡಕವಾಗಿವೆ ಅಂತ ಹೇಳ್ತಾರೆ.
ಓಹೋ, ಅಕ್ಷರಗಳೇ 72,000? ಸರಿ ಸರಿ. ಇದು ಕೇವಲ ಅಕ್ಷರಗಳ ಲೆಕ್ಕಾಚಾರ ಅಷ್ಟೇ ಅಲ್ಲ ಅನ್ನಿಸ್ತಿದೆ ನನಗೆ. ಈ ಅಕ್ಷರಗಳಿಗೂ ನೀವು ಶುರುವಲ್ಲಿ ಹೇಳಿದ್ರಲ್ಲ 72,000 ದೈವಿ ರೂಪಗಳು ಅಂತ, ಅದಕ್ಕೂ ಏನು ಸಂಬಂಧ?
ಅದೇ ಇಲ್ಲಿರೋ ಅತಿ ಮುಖ್ಯವಾದ ಕೊಂಡಿ. ಮೂಲ ಗ್ರಂಥ ಏನ್ ಹೇಳುತ್ತೆ ಅಂದ್ರೆ, ಈ ಬೃಹತಿ ಸಹಸ್ರದಲ್ಲಿರೋ 72,000 ಅಕ್ಷರಗಳು ಅವು ಕೇವಲ ಧ್ವನಿಗಳಲ್ಲ. ಅವು ಮಾನವ ಶರೀರದಲ್ಲಿರೋ 72,000 ನಾಡಿಗಳು, ಅಂದ್ರೆ ನಮ್ಮ ದೇಹದ ಸೂಕ್ಷ್ಮ ಶಕ್ತಿವಾಹಕಗಳು.
ನಮ್ಮ ನರ್ವ್ಸ್ ಇದ್ದ ಹಾಗೆ, ಅಥವಾ ಅದಕ್ಕಿಂತ ಸೂಕ್ಷ್ಮ.
ಅದಕ್ಕಿಂತ ಸೂಕ್ಷ್ಮವಾದ ಎನರ್ಜಿ ಚಾನೆಲ್ಸ್. ಅವುಗಳಿಗೆ ಮತ್ತು ಅದೇ ಸಮಯದಲ್ಲಿ ಸೂರ್ಯಮಂಡಲದಲ್ಲಿ ಮತ್ತು ನಮ್ಮ ಶರೀರದೊಳಗೆ ಇರೋ 72,000 ಸೂಕ್ಷ್ಮ ಭಗವದ್ರೂಪಗಳಿಗೆ ಸಂಕೇತಗಳಾಗಿವೆ ಅಥವಾ ಸಂವಾದಿಯಾಗಿವೆ, ಒಂದಕ್ಕೊಂದು ಲಿಂಕ್ಡ್.
ಒಂದು ನಿಮಿಷ, ನಿಧಾನಕ್ಕೆ. ಅಂದ್ರೆ ಒಂದು ಪ್ರಾಚೀನ ವೈದಿಕ ಸ್ತೋತ್ರದ ಅಕ್ಷರಗಳು, ನಮ್ಮ ದೇಹದೊಳಗಿನ ಆ ಸೂಕ್ಷ್ಮ ನಾಡಿಗಳು ಮತ್ತು ಭಗವಂತನ 72,000 ಸೂಕ್ಷ್ಮ ರೂಪಗಳು, ಈ ಮೂರು ಒಂದಕ್ಕೊಂದು ಆ 72,000 ಸಂಖ್ಯೆ ಮೂಲಕ ಕನೆಕ್ಟ್ ಆಗಿವೆ ಅಂತನ?
<laughs> ಇದು ಬಹಳ ಬಹಳ ಗಹನವಾದ ವಿಚಾರ. ಹೌದು, ಇದು ನಿಜಕ್ಕೂ ಗಹನವಾದದ್ದು. ಈ ಗ್ರಂಥ ಇದನ್ನ ಕೇವಲ ಸಾಂಕೇತಿಕವಾಗಿ ಹೇಳಲ್ಲ, ಅದಕ್ಕೊಂದು ಕಾರ್ಯಕಾರಣ ಸಂಬಂಧವನ್ನೇ ಕಲ್ಪಿಸುತ್ತೆ. ಅಂದ್ರೆ ಈ 72,000 ದೈವಿ ರೂಪಗಳು ಸುಮ್ನೆ ಇರೋ ರೂಪಗಳಲ್ಲ, ಅವು ನಮ್ಮ ಬದುಕಿನ ಮೇಲೆ ನೇರವಾದ ಪ್ರಭಾವ ಬೀರ್ತವೆ ಅಂತ ಹೇಳುತ್ತೆ ಮೂಲಗ್ರಂಥ.
ಹೇಗೆ? ನಮ್ಮ ಬದುಕಿನ ಮೇಲೆ ಹೇಗೆ ಪ್ರಭಾವ ಬೀರ್ತವೆ? ಏನ್ ಮಾಡ್ತವೆ ಅವು?
ಮೂಲಗ್ರಂಥ ವಿವರಿಸೋ ಪ್ರಕಾರ ಈ 72,000 ರೂಪಗಳು ಇದೆಯಲ್ಲ, ಅವು ಮನುಷ್ಯನ ಸರಾಸರಿ 100 ವರ್ಷಗಳ ಆಯುಷ್ಯ.
100 ವರ್ಷ?
ಹೌದು, 100 ವರ್ಷಗಳ ಆಯುಷ್ಯದಲ್ಲಿ ಬರೋ 36,000 ಹಗಲುಗಳು ಮತ್ತೆ 36,000 ರಾತ್ರಿಗಳು, ಇವುಗಳನ್ನ ನಿಯಂತ್ರಿಸ್ತವೆ.
ಏನು? ಏನ್ ಹೇಳ್ತಿದ್ದೀರಿ? ಒಂದು ನಿಮಿಷ.
ಪ್ರತಿದಿನ ಪ್ರತಿ ರಾತ್ರಿಗೂ ಒಬ್ಬೊಬ್ಬ ಕಂಟ್ರೋಲರ್ ಇದ್ದ ಹಾಗೆ.
ಹೌದು, ಹಾಗೇನೆ.
ಅಂದ್ರೆ ನಮ್ಮ 100 ವರ್ಷಗಳ ಜೀವನದ ಸುಮಾರು 72,000 ದಿನರಾತ್ರಿಗಳಿಗೆ 72,000 ನಿಯಂತ್ರಕರು. ಇದು ಹೇಗೆ ಸಾಧ್ಯ? ಗ್ರಂಥದಲ್ಲಿ ಇದರ ಬಗ್ಗೆ ಇನ್ನೂ ವಿವರ ಇದೆಯಾ?
ಹೌದು, ಇದೆ. ಗ್ರಂಥ ಇದನ್ನ ವಿವರಿಸುತ್ತೆ. ಬೃಹತಿ ಸಹಸ್ರದ 36,000 ಸ್ವಹಾಕ್ಷರಗಳು ಇದೆಯಲ್ಲ, ಅವುಗಳಿಗೆ ಸಂಬಂಧಪಟ್ಟ 36,000 ಪುರುಷ ರೂಪಗಳು ಹಗಲುಗಳನ್ನ ನಿಯಂತ್ರಿಸಿದ್ರೆ, ಇನ್ನುಳಿದ 36,000 ವ್ಯಂಜನಾಕ್ಷರಗಳಿಗೆ ಸಂಬಂಧಪಟ್ಟ 36,000 ಸ್ತ್ರೀ ರೂಪಗಳು ರಾತ್ರಿಗಳನ್ನ ನಿಯಂತ್ರಿಸುತ್ತವೆ ಅಂತ ಹೇಳುತ್ತೆ.
ಸರಿ. ಓ, ಪುರುಷ ರೂಪಗಳು ಹಗಲಿಗೆ, ಸ್ತ್ರೀ ರೂಪಗಳು ರಾತ್ರಿಗೆ.
ಹೌದು. ಈ ರೂಪಗಳೇ ಆಯಾ ದಿನ ಅಥವಾ ರಾತ್ರಿಗೆ ಸಂಬಂಧಪಟ್ಟ ನಮ್ಮ ಬದುಕಿನ ಆಗುಹೋಗುಗಳನ್ನ, ನಮ್ಮ ಆಲೋಚನೆಗಳನ್ನ, ನಮ್ಮ ಕೆಲಸಗಳನ್ನ ತೆರೆಮರೆಯಿಂದ ಪ್ರೇರೇಪಿಸುತ್ತವೆ, ಕಂಟ್ರೋಲ್ ಮಾಡುತ್ತವೆ ಅಂತ ಅರ್ಥ.
ಒಬ್ಬ ಇದು ನಂಬೋಕೆ ಸ್ವಲ್ಪ ಕಷ್ಟ ಆದ್ರೂ ಬಹಳ ಬಹಳ ಕ್ಯೂರಿಯಸ್ ಆಗಿದೆ ಈ ಕಲ್ಪನೆ.
ಹೌದು.
ನಮ್ಮ ಜೀವನದ ಪ್ರತಿ ಪ್ರತಿ ಕ್ಷಣವೂ ಈ ದೈವಿ ರೂಪಗಳ ಪ್ರಭಾವದಲ್ಲಿದೆ ಅಂದ ಹಾಗಾಯ್ತು.
ಒಂದು ರೀತಿಯಲ್ಲಿ ಹಾಗೆ.
ಹಾಗಾದರೆ ಇವಾಗ ಗಾಯತ್ರಿ ಮಂತ್ರದ ಕಡೆಗೆ ಬರೋಣ. ನಾವು ಗಾಯತ್ರಿ ಮಂತ್ರದಲ್ಲಿ ಸೂರ್ಯನಾರಾಯಣನನ್ನ ಧ್ಯಾನಿಸ್ತೀವಲ್ವಾ?
ಹೌದು.
ಆ ಸೂರ್ಯನಿಗೂ ಈ 72,000 ರೂಪಗಳಿಗೂ ಏನ್ ಕನೆಕ್ಷನ್?
ಬಹಳ ಬಹಳ ಮುಖ್ಯವಾದ ಪ್ರಶ್ನೆ ಇದು. ಇಲ್ಲಿಯೇ ಗಾಯತ್ರಿ ಮಂತ್ರದ ಮಹತ್ವ ಅಡಗಿರೋದು. ಮೂಲ ಗ್ರಂಥದ ಪ್ರಕಾರ ನಾವು ಗಾಯತ್ರಿ ಮಂತ್ರದ ಮೂಲಕ ಧ್ಯಾನ ಮಾಡೋ ಆ ಸೂರ್ಯಮಂಡಲದಲ್ಲಿರೋ ಸೂರ್ಯನಾರಾಯಣ ಇದಾನಲ್ಲ, ಅವನು ಸಾಮಾನ್ಯನಲ್ಲ. ಅವನು ಈ ಎಲ್ಲಾ 72,000 ಭಗವದ್ರೂಪಗಳಿಂದ ಆವೃತನಾಗಿದ್ದಾನೆ. ಅಂದರೆ ಆ ಎಲ್ಲಾ ರೂಪಗಳ ಶಕ್ತಿ ಅವನಲ್ಲಿ ಕೇಂದ್ರೀಕೃತವಾಗಿದೆ. ಆ ರೂಪಗಳು ಅವನ ಶರೀರದ ಹಾಗೆ ಇವೆ ಅಂತ ಹೇಳ್ಬಹುದು.
ಓ, ಇವಾಗ ಸ್ವಲ್ಪ ಸ್ವಲ್ಪ ಚಿತ್ರಣ ಸ್ಪಷ್ಟ ಆಗ್ತಿದೆ. ಹಾಗಾದ್ರೆ ನಾವು ಗಾಯತ್ರಿ ಜಪದ ಮೂಲಕ ಸೂರ್ಯನಾರಾಯಣನನ್ನ ಪ್ರಾರ್ಥನೆ ಮಾಡೋದು ಅಂದ್ರೆ ಅಥವಾ ಧ್ಯಾನ ಮಾಡೋದು ಅಂದ್ರೆ ವಾಸ್ತವವಾಗಿ ಪರೋಕ್ಷವಾಗಿ ಆ ಸೂರ್ಯನಲ್ಲಿ ನೆಲೆಸಿರೋ ಈ 72,000 ದೈವಿ ರೂಪಗಳನ್ನೇ ಆರಾಧಿಸಿದ ಹಾಗೆ, ಅವುಗಳ ಜೊತೆ ಕನೆಕ್ಟ್ ಆಗೋಕೆ ಪ್ರಯತ್ನ ಪಟ್ಟ ಹಾಗೆ ಆಯಿತು.
ನಿಖರವಾಗಿ, ಎಕ್ಸಾಕ್ಟ್ಲಿ.
ಗ್ರಂಥದಲ್ಲಿ ತದ್ಯೌ ಸೂರ್ಯಗತೋ ವಿಷ್ಣುಃ ಲೋಕೆ ವೇದೇ ಚ ಯಃ ಸ್ಮೃತಃ ಅಂತ ಒಂದು ವಾಕ್ಯ ಇದೆ ಅಂತ ನೀವು ಹೇಳಿದ್ರಿ. ಅದು ಇದಕ್ಕೇ ಇರಬೇಕು ಅಲ್ವಾ?
ಖಂಡಿತವಾಗಿಯೂ. ಇದೇ ಈ ಗ್ರಂಥವು ಹೊರಗೆಡಹುವ ಗಾಯತ್ರಿ ಮಂತ್ರದ ಅಂತರಂಗದ ರಹಸ್ಯ. ಅದು ಕೇವಲ ಸೂರ್ಯನ ಸ್ತುತಿಯಲ್ಲ, ಅದು ನಮ್ಮ ಆಯುಷ್ಯವನ್ನ, ಕಾಲವನ್ನ, ನಮ್ಮ ಶರೀರದ ಶಕ್ತಿ ಕೇಂದ್ರಗಳನ್ನ, ಅಷ್ಟೇ ಏಕೆ ಇಡೀ ವಿಶ್ವವ್ಯವಸ್ಥೆಯ ಸೂಕ್ಷ್ಮ ಚಾಲಕ ಶಕ್ತಿಗಳನ್ನ ಒಳಗೊಂಡಿರೋ ಪರಮಾತ್ಮನ ರೂಪವನ್ನ ಆರಾಧಿಸೋ ಒಂದು ಕಾಂಪ್ರಿಹೆನ್ಸಿವ್ ವಿಧಾನ.
ವಾವ್, ಇದು ನಿಜಕ್ಕೂ ನಮ್ಮ ದೈನಂದಿನ ಜಪಕ್ಕೆ ಒಂದು ಒಂದು ಹೊಸ ಅರ್ಥ, ಹೊಸ ಡೈಮೆನ್ಷನ್ ಕೊಡುತ್ತೆ. ಕೇವಲ ಸೂರ್ಯನ ಬೆಳಕು, ತೇಜಸ್ಸಿಗಷ್ಟೇ ಪ್ರಾರ್ಥನೆ ಮಾಡೋದಲ್ಲ, ನಮ್ಮ ಇಡೀ ಬದುಕಿನ ಕಂಟ್ರೋಲ್ ಸಿಸ್ಟಮನ್ನೇ ನಾವು ಅಡ್ರೆಸ್ ಮಾಡ್ತಿದ್ದೀವಿ ಅಂದ ಹಾಗಾಯ್ತು.
ಹೌದು.
ಈಗ ಒಂದು ಕುತೂಹಲ, ಗಾಯತ್ರಿ ಮಂತ್ರದ ಪದಗಳ ಅರ್ಥವನ್ನ ಈ ಹೊಸ ಹಿನ್ನೆಲೆಯಲ್ಲಿ ನೋಡಿದ್ರೆ ಹೇಗೆ ಬದಲಾಗಬಹುದು? ಪ್ರತಿ ಪದಾನೂ ವಿವರವಾಗಿ ನೋಡೋದು ಬೇಡ, ಆದರೆ ಮುಖ್ಯವಾಗಿ ಇದರ ಇಂಪ್ಯಾಕ್ಟ್ ಏನಾಗುತ್ತೆ?
ಖಂಡಿತ. ಪೂರ್ತಿ ಪದಶಃ ವಿಶ್ಲೇಷಣೆಯಲ್ಲಿ ಬೇಡ, ನಿಜ. ಆದರೆ ಒಟ್ಟಾರೆ ಅರ್ಥ ಹೇಗೆ ಹೇಗೆ ಗಾಢವಾಗುತ್ತೆ ಅಂತ ನೋಡೋಣ. ಉದಾಹರಣೆಗೆ ತತ್ ಸವಿತುಹು ವರೇಣ್ಯಂ ತಗೊಳ್ಳಿ. ಸಾಮಾನ್ಯವಾಗಿ ಆ ಸೂರ್ಯದೇವನ ಶ್ರೇಷ್ಠವಾದ ಅಂತ ಅರ್ಥ ಮಾಡ್ತೀವಲ್ವಾ?
ಹೌದು.
ಆದರೆ ಈ ಬೃಹತಿ ಸಹಸ್ರದ ಹಿನ್ನೆಲೆಯಲ್ಲಿ ನೋಡಿದಾಗ ತತ್ ಸವಿತುಹು ಅಂದ್ರೆ ಆ ಭಗವಂತನು ಕೇವಲ ಸೂರ್ಯನಲ್ಲ, ತನ್ನ 72,000 ರೂಪಗಳ ಮೂಲಕ ನಮ್ಮ 100 ವರ್ಷಗಳ ಆಯುಷ್ಯದ ಪ್ರತಿ ಹಗಲು ರಾತ್ರಿಯಲ್ಲೂ ವ್ಯಾಪಿಸಿ ನಮ್ಮನ್ನ ಪ್ರೇರೇಸೋನು.
ಪ್ರೇರೇಸೋನು.
ಹೌದು. ಮತ್ತೆ ಬೃಹತಿ ಸಹಸ್ರದಿಂದ ಪ್ರತಿಪಾದ್ಯನಾದ ಅನಂತ ಗುಣಗೊಳ್ಳವನು. ಆ ರೀತಿ ಅರ್ಥ ಬರುತ್ತೆ.
ಓಕೆ, ಅಂದ್ರೆ ಕೇವಲ ಸೂರ್ಯನ ಪ್ರಕಾಶಕ ಗುಣ ಮಾತ್ರ ಅಲ್ಲ, ನಮ್ಮ ಜೀವನದ ಪ್ರತಿ ಕ್ಷಣದ ಪ್ರೇರಕ ಶಕ್ತಿಯನ್ನೋ ಅರ್ಥ ಬಂತು. ವಾವ್.
ಹೌದು. ಹಾಗೇನೆ ವರೇಣ್ಯಂ ಅಂದ್ರೆ ಆ ಭಗವಂತ ಬೃಹತಿ ಸಹಸ್ರದಲ್ಲಿ ಹೊಗಳಲ್ಪಟ್ಟ, ತನ್ನ ಅನಂತ ಕಲ್ಯಾಣ ಗುಣಗಳಿಂದ ಶ್ರೇಷ್ಠನಾದವನು. ಮತ್ತು ಈ 72,000 ರೂಪಗಳ ಮೂಲಕ ನಮ್ಮ ಈ ಮನುಷ್ಯ ಜನ್ಮವನ್ನೇ ಶ್ರೇಷ್ಠಗೊಳಿಸುವಂತೆ ಅನುಗ್ರಹಿಸೋನು ಅಂತ ಅರ್ಥ ವಿಸ್ತಾರ ಆಗತ್ತೆ.
ಸರಿ ಸರಿ. ಇನ್ನೊಂದು ಮುಖ್ಯ ಪದ ಭರ್ಗಃ. ಇದನ್ನ ಸಾಮಾನ್ಯವಾಗಿ ತೇಜಸ್ಸು ಅಥವಾ ಪಾಪನಾಶಕ ಶಕ್ತಿ ಅಂತ ಹೇಳ್ತೀವಿ. ಇಲ್ಲಿ ಅದರ ಅರ್ಥವೇನು?
ಇಲ್ಲಿ ಗ್ರಂಥ ಸ್ವಲ್ಪ ಸ್ವಲ್ಪ ವಿಭಿನ್ನವಾದ ಅರ್ಥವನ್ನ ಸೂಚಿಸುತ್ತೆ. ಒಂದು, ಈ ಬೃಹತಿ ಸಹಸ್ರದ ಪಠಣದಿಂದ, ಅಂದ್ರೆ ಶಂಸನದಿಂದ ಪ್ರೀತನಾಗಿ ವಿಶ್ವಾಮಿತ್ರಾದಿ ಋಷಿಗಳ ಸಂಸಾರ ಬಂಧನವನ್ನ ಪರಿಹರಿಸಿದೋನು ಅಂತ ಒಂದು ಅರ್ಥ. ಇನ್ನೊಂದು, ಬಹುಶಃ ಹೆಚ್ಚು ಮುಖ್ಯವಾದದ್ದು, ಸೂರ್ಯನಲ್ಲಿರೋ ತನ್ನ 72,000 ರೂಪಗಳ ಮೂಲಕ ಆಯಾ ದಿನಕ್ಕೆ ಸಂಬಂಧಿಸಿದ ನಮ್ಮ ಆಯುಷ್ಯದ ಭಾಗವನ್ನ ಸೂಕ್ಷ್ಮವಾಗಿ ಕಬಳಿಸುವವನು.
ಕಬಳಿಸುವವನು. ಈ ಪದ ಸ್ವಲ್ಪ ಸ್ವಲ್ಪ ಗಂಭೀರವಾಗಿ ಕೇಳಿಸ್ತಿದೆಯಲ್ಲ, ಇದರ ಅರ್ಥ ಏನು? ಭಯಾನಕವಾಗಿದೆಯಾ?
ಹೌದು, ಪದಶಃ ಅರ್ಥ ಸ್ವಲ್ಪ ಭಯ ಹುಟ್ಟಿಸಬಹುದು, ನಿಜ. ಆದರೆ ಇಲ್ಲಿ ಕಬಳಿಸೋದು ಅಂದ್ರೆ ನಾಶ ಮಾಡೋದು ಅಂತಲ್ಲ. ಬದಲಿಗೆ ಕಾಲವನ್ನ ಮುಂದೆ ಸಾಗಿಸೋನು, ಆಯಾ ದಿನದ ರಾತ್ರಿಯ ಆಯುಷ್ಯದ ಪಾಲನ್ನ ನಿಯಂತ್ರಿಸಿ ಮುಗಿಸಿ ಮುಂದಿನ ಹಂತಕ್ಕೆ, ಅಂದ್ರೆ ನೆಕ್ಸ್ಟ್ ಡೇ ಅಥವಾ ನೈಟ್ಗೆ ಕೊಂಡೊಯ್ಯೋನು. ಆ ರೀತಿಯ ಕಂಟ್ರೋಲ್ ಅನ್ನೋ ಅರ್ಥದಲ್ಲಿ ಗ್ರಂಥ ಇದನ್ನ ಬಳಸಿದೆ. ಟೈಮ್ ಕೀಪರ್ ಅಥವಾ ಕಂಟ್ರೋಲರ್ ಆಫ್ ಲೈಫ್ ಸ್ಪ್ಯಾನ್ ಅನ್ನೋ ಹಾಗೆ.
ಓ, ಹಾಗೆ ಹೇಳಿದಾಗ ಸ್ಪಷ್ಟವಾಯಿತು. ಕಬಳಿಸುವುದು ಅಂದ್ರೆ ಕನ್ಸ್ಯೂಮ್ ಮಾಡಿ ಮುಂದೆ ಹೋಗೋದು, ಕಾಲದ ಗತಿಯನ್ನ ನಿಯಂತ್ರಿಸುವ ಶಕ್ತಿ. ಸರಿ ಸರಿ.
ಈಗ ಧೀಮಹಿ ಧ್ಯಾನಿಸುತ್ತೇವೆ, ಇಲ್ಲಿ ಏನನ್ನ ಧ್ಯಾನಿಸಬೇಕು ಅನ್ನೋದು ಮುಖ್ಯವಾಗತ್ತೆ ಅಲ್ವಾ?
ಹೌದು, ಅತ್ಯಂತ ಅತ್ಯಂತ ಮುಖ್ಯವಾದ ಅಂಶ ಇದು. ಗ್ರಂಥವು ಐತರೇಯ ಸಂಹಿತೆಯ ಆಧಾರದ ಮೇಲೆ ಏನ್ ಹೇಳುತ್ತೆ ಅಂದ್ರೆ, ಇಲ್ಲಿ ಧೀಮಹಿ ಅನ್ನೋದು ಕೇವಲ ಒಂದು ಸಾಮಾನ್ಯ ಧ್ಯಾನ ಅಲ್ಲ.
ಹೌದಾ?
ಅದು ಬೃಹತಿ ಸಹಸ್ರದ 36,000 ವ್ಯಂಜನಾಕ್ಷರಗಳಿಗೆ ಸಂಬಂಧಪಟ್ಟ 36,000 ಸ್ತ್ರೀ ರೂಪಗಳನ್ನ ರಾತ್ರಿಯ ದೇವತೆಗಳಾಗಿಯೂ ಮತ್ತೆ 36,000 ಸ್ವರಾಕ್ಷರಗಳಿಗೆ ಸಂಬಂಧಪಟ್ಟ 36,000 ಪುರುಷ ರೂಪಗಳನ್ನ ಹಗಲಿನ ದೇವತೆಗಳಾಗಿಯೂ ನಮ್ಮೊಳಗೆ ಆವಾಹನೆ ಮಾಡಿ.
ಆವಾಹನೆ ಮಾಡಿ.
ಹೌದು, ಆವಾಹನೆ ಮಾಡಿ ಆ 72,000 ರೂಪಗಳನ್ನೇ ಒಟ್ಟಾಗಿ ಧ್ಯಾನಿಸ್ಬೇಕು ಅಂತ ಹೇಳುತ್ತೆ.
ಇದೇನಿದು? ಧೀಮಹಿ ಅನ್ನೋದು ಒಂದು ರೀತಿಯಲ್ಲಿ ಈ 72,000 ಸೂಕ್ಷ್ಮ ಶಕ್ತಿಗಳನ್ನ ನಮ್ಮೊಳಗೆ ಇನ್ವೋಕ್ ಮಾಡಿ ಅವುಗಳ ಜೊತೆ ಅನುಸಂಧಾನ ಮಾಡೋ ಕ್ರಿಯೆ. ಇದು ಆಚರಣೆಯ ಸ್ವರೂಪವನ್ನೇ ಬದಲಾಯಿಸ್ಬಿಡುತ್ತಲ್ಲ.
ಹೌದು, ನಿಜಕ್ಕೂ.
ಮತ್ತೆ?
ಈ ರೀತಿ ಧ್ಯಾನಿಸೋದ್ರಿಂದ 100 ವರ್ಷಗಳ ಪರಿಪೂರ್ಣ ಆಯುಷ್ಯ ಅಥವಾ ಆ ದೇಹ ಧಾರಣೆಯ ಫಲವನ್ನ ಹೊಂದೋಕೆ ಸಾಧ್ಯ ಆಗೋ ಅನ್ನೋ ಫಲಶ್ರುತಿಯನ್ನು ಕೂಡ ಮೂಲಗ್ರಂಥ ಉಲ್ಲೇಖಿಸುತ್ತೆ.
100 ವರ್ಷ ಆಯುಷ್ಯ.
ಹೌದು, ಇದು ಕೇವಲ ಯಾಂತ್ರಿಕ ಜಪ ಅಲ್ಲ, ಇದು ಒಂದು ಅರಿವಿನ ಉಪಾಸನೆಯಾಗುತ್ತೆ.
ಹಾಗಾದ್ರೆ ಕೊನೆಯ ಸಾಲು ಧಿಯೋ ಯೋನಃ ಪ್ರಚೋದಯಾತ್, ನಮ್ಮ ಬುದ್ಧಿಯನ್ನ ಪ್ರಚೋದಿಸಲಿ, ಇದರ ಅರ್ಥವೂ ಇನ್ನಷ್ಟು ವಿಸ್ತಾರವಾಗುತ್ತಾ?
ಖಂಡಿತವಾಗಿಯೂ. ಕೇವಲ ನಮ್ಮ ಬುದ್ಧಿಯನ್ನ ಮಾತ್ರ ಅಲ್ಲ, ಮೂಲ ಗ್ರಂಥದ ಪ್ರಕಾರ ನಮ್ಮ ಆಯುಷ್ಯದ ಪ್ರತಿ ಹಗಲು ರಾತ್ರಿಯನ್ನ ನಿಯಂತ್ರಿಸೋ ಆ ಸೂರ್ಯನಲ್ಲಿರೋ 72,000 ರೂಪಗಳಿಂದ ಕೂಡಿದ ಭಗವಂತ ಇದಾನಲ್ಲ, ಅವನು ಆಯಾ ಕಾಲದ ಚಟುವಟಿಕೆಗಳಿಗೆ ಸಂಬಂಧಪಟ್ಟ ಹಾಗೆ ನಮ್ಮ ಬುದ್ಧಿಯನ್ನ ಸನ್ಮಾರ್ಗದಲ್ಲಿ ಪ್ರಚೋದಿಸಲಿ.
ಅಷ್ಟೇ ಅಲ್ಲ,
ನಮ್ಮ ಬುದ್ಧಿಯನ್ನೇ ತೆರೆಮರೆಯಲ್ಲಿ ಪ್ರೇರೇಸೋ ನಮ್ಮ ಇಂದ್ರಿಯಗಳು, ಇತರ ಸೂಕ್ಷ್ಮ ದೇವತೆಗಳು ಇದರಲ್ಲ, ಅವರ ಬುದ್ಧಿಯೂನೂ ಸಹ ಒಳ್ಳೆಯ ದಾರಿಯಲ್ಲಿ ಪ್ರಚೋದಿಸ್ಲಿ ಅನ್ನೋ ಆಶಯ ಇದರಲ್ಲಡಗಿದೆ.
ಇದು ಅದ್ಭುತವಾಗಿದೆ. ಕೇವಲ ನಮ್ಮ ಕಾನ್ಷಿಯಸ್ ಮೈಂಡ್ ಮಾತ್ರ ಅಲ್ಲ, ನಮ್ಮನ್ನ ಪ್ರೇರೇಪಿಸೋ ಆಂತರಿಕ ಶಕ್ತಿಗಳು ಸರಿದಾರಿಯಲ್ಲಿರ್ಲಿ ಅಂತ ಬೇಡೋದು ತುಂಬಾ ಡೀಪ್. ಗ್ರಂಥದಲ್ಲಿ ನಾರಾಯಣಾಖ್ಯಾಧಾರ ರೂಢತೆಯ ಅಂತ ಒಂದು ಮಾತು ಇದೆ ಅಂದ್ರಿ. ನಾರಾಯಣನ ಸ್ಮರಣೆಗೂ ಇಲ್ಲಿ ಮಹತ್ವ ಇದೆ ಅಂದ ಹಾಗಾಯ್ತು.
ಹೌದು, ಖಂಡಿತ. ಯಾಕೆಂದ್ರೆ ಈ ಎಲ್ಲಾ 72,000 ರೂಪಗಳು, ಈ ಬೃಹತಿ ಸಹಸ್ರ ತತ್ವಗಳು, ಈ ಹಗಲು ರಾತ್ರಿಯ ನಿಯಂತ್ರಣ, ಇದೆಲ್ಲದಕ್ಕೂ ಮೂಲ ಆಧಾರ ಪರಮಸತ್ಯವಾಗಿರೋದು ನಾರಾಯಣನೇ. ಹಾಗಾಗಿ ಈ ಎಲ್ಲಾ ರೂಪಗಳನ್ನ ಧ್ಯಾನಿಸೋವಾಗ ಆ ಮೂಲತತ್ವವಾದ ನಾರಾಯಣನನ್ನ ಮರಿಬಾರ್ದು, ಅವನನ್ನೇ ಈ ಎಲ್ಲದರ ಆಧಾರವಾಗಿ ಸ್ಮರಿಸ್ಬೇಕು ಅಂತ ಗ್ರಂಥ ಹೇಳುತ್ತೆ.
ಒಟ್ಟಿನಲ್ಲಿ ಈ ಎಲ್ಲ ವಿವರಣೆಯಿಂದ ಒಂದು ವಿಷಯ ಸ್ಪಷ್ಟವಾಗಿ ಮನದಟ್ಟಾಯಿತು ನನಗೆ. ಗಾಯತ್ರಿ ಮಂತ್ರವನ್ನ ಕೇವಲ ತುಟಿ ಅಲ್ಗಾಡ್ಸಿ ಮೆಕ್ಯಾನಿಕಲ್ ಆಗಿ ಹೇಳೋದಕ್ಕೂ ಅದರ ಹಿಂದಿರೋ ಈ ಅಗಾಧವಾದ ತಾತ್ವಿಕ ಹಿನ್ನೆಲೆಯನ್ನ, ಈ 72,000 ರೂಪಗಳ ಕಲ್ಪನೆಯನ್ನ, ನಮ್ಮ ಆಯುಷ್ಯ ಮತ್ತು ಕಾಲದ ಜೊತೆಗಿನ ಅದರ ಸಂಬಂಧವನ್ನ ಮನಸ್ಸಿನಲ್ಲಿಟ್ಟುಕೊಂಡು ಅರಿತುಕೊಂಡು ಅನುಸಂಧಾನಪೂರ್ವಕವಾಗಿ ಜಪಿಸೋದಕ್ಕೂ ಇರೋ ಫಲದಲ್ಲಿ ಅಜಗಜಾಂತಲ್ ವ್ಯತ್ಯಾಸ ಇರಲೇಬೇಕು.
ಖಂಡಿತವಾಗಿಯೂ. ಮೂಲ ಗ್ರಂಥ ಇದನ್ನೇ ಪದೇ ಪದೇ ಒತ್ತಿ ಹೇಳುತ್ತೆ. ಕೇವಲ ಕರ್ಮ ಅಲ್ಲ, ಜ್ಞಾನಪೂರ್ವಕವಾದ ಉಪಾಸನೆ ಮುಖ್ಯ.
ಜ್ಞಾನಪೂರ್ವಕ ಉಪಾಸನೆ.
ಹೌದು. ತಿಳಿದು ಮಾಡೋ ಆಚರಣೆಗೆ ಹೆಚ್ಚು ಶಕ್ತಿ, ಹೆಚ್ಚು ಫಲ. ಗ್ರಂಥದ ಪೀಠಿಕೆಯಲ್ಲೇ ಹೇಳೋ ಹಾಗೆ ಶ್ರದ್ಧೆ ಅಂದ್ರೆ ಕೇವಲ ಕುರುಡು ನಂಬಿಕೆಯಲ್ಲ, ಜ್ಞಾನದಿಂದ ಕೂಡಿದ ಆಸ್ತಿಕ ಬುದ್ಧಿ, ಅದು ಬಹಳ ಮುಖ್ಯ. ಯದೇವ ವಿದ್ಯೆಯ ಕರೋತಿ ಶ್ರದ್ಧೆಯ ಉಪನಿಷದ ತದೇವ ವೀರ್ಯವತ್ತರಂ ಭವತಿ ಅಂತ ಒಂದು ಪ್ರಸಿದ್ಧ ಛಾಂದೋಗ್ಯೋ ಉಪನಿಷತ್ತಿನ ವಾಕ್ಯವನ್ನ ಗ್ರಂಥ ಉಲ್ಲೇಖಿಸುತ್ತೆ.
ಅದರ ಅರ್ಥ?
ಅಂದ್ರೆ ವಿದ್ಯೆಯಿಂದ ಅರ್ಥ ತಿಳಿದು ಶ್ರದ್ಧೆಯಿಂದ ಉಪನಿಷತ್ತಿನ ರಹಸ್ಯಾರ್ಥವನ್ನ ಅರಿತು ಮಾಡೋ ಕರ್ಮವೇ ಅತ್ಯಂತ ಶಕ್ತಿಶಾಲಿಯಾಗುತ್ತೆ, ಹೆಚ್ಚು ಫಲ ಕೊಡುತ್ತೆ ಅಂತ.
ಇದು ಈ 72,000 ರೂಪಾಯಿಗಳ ಕಲ್ಪನೆ, ಬೃಹತಿ ಸಹಸ್ರದ ಜೊತೆಗಿನ ಸಂಬಂಧ, ಇದೆಲ್ಲ ಕೇಳಲಿಕ್ಕೆ ಆಕ್ಚುಲಿ ಅದ್ಭುತವಾಗಿದೆ. ಆದರೆ ಒಂದು ಪ್ರಶ್ನೆ, ಸಾಮಾನ್ಯ ಸಾಧಕನಿಗೆ, ದಿನನಿತ್ಯದ ಜಂಜಾಟದಲ್ಲಿರೋರಿಗೆ ಇದು ಸ್ವಲ್ಪ ಕ್ಲಿಷ್ಟ ಅನಿಸ್ಬೋದಲ್ವಾ? ಇದನ್ನ ಅಳವಡಿಸ್ಕೊಳ್ಳೋದು ಹೇಗೆ? ಗ್ರಂಥದಲ್ಲಿ ಇದರ ಬಗ್ಗೆ ಏನಾದರೂ ಸರಳ ಮಾರ್ಗದ ಸೂಚನೆ ಇದೆಯಾ?
ಇದು ಸಹಜವಾದ ಪ್ರಶ್ನೆ. ಗ್ರಂಥ ಜ್ಞಾನದ ಮಹತ್ವವನ್ನೇ ಹೇಳುತ್ತೆ ನಿಜ. ಆದ್ರೆ ಎಲ್ಲರೂ ತಕ್ಷಣವೇ ಈ ಎಲ್ಲಾ ಸೂಕ್ಷ್ಮ ವಿವರಗಳನ್ನ ಗ್ರಹಿಸ್ಲೇಬೇಕು ಅಂತ ಒತ್ತಾಯ ಮಾಡಲ್ಲ. ಮುಖ್ಯವಾಗಿ ಅದು ಹೇಳೋದೇನು ಅಂದ್ರೆ, ಸಾಧ್ಯವಾದಷ್ಟು ಅರ್ಥವನ್ನ ತಿಳ್ಕೊಳ್ಳೋ ಪ್ರಯತ್ನ ಮಾಡಬೇಕು ಮತ್ತು ಮುಖ್ಯವಾಗಿ ಶ್ರದ್ಧೆ ಭಕ್ತಿಯಿಂದ ಮಾಡಬೇಕು.
ಪ್ರಯತ್ನ ಮತ್ತು ಶ್ರದ್ಧೆ.
ಹೌದು. ಸಂಪೂರ್ಣ ಅರ್ಥ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಜಪಿಸೋ ಮಂತ್ರದ ಹಿಂದೆ ಇಂಥ ದೊಡ್ಡ ಅರ್ಥ ಇದೆ, ಇದು ನನ್ನ ಜೀವನವನ್ನ ನಿಯಂತ್ರಿಸೋ ಶಕ್ತಿಗಳೊಂದಿಗೆ ನನ್ನನ್ನ ಜೋಡಿಸತ್ತೆ ಅನ್ನೋ ಒಂದು ಅರಿವು ಮತ್ತು ನಂಬಿಕೆ, ಅಂದ್ರೆ ಶ್ರದ್ಧೆ, ಅದು ಇದ್ರೂ ಸಾಕು. ಅದು ಮೆಕ್ಯಾನಿಕಲ್ ಆಗಿ ಮಾಡೋದಕ್ಕಿಂತ ಶ್ರೇಷ್ಠ. ಆಮೇಲೆ ಕ್ರಮೇಣ ಆಳವಾದ ತಿಳುವಳಿಕೆ ಬರ್ಬೋದು.
ಅಂದ್ರೆ ಪ್ರಯತ್ನ ಮತ್ತು ಶ್ರದ್ಧೆ ಮುಖ್ಯ. ನಾನು ಏನೋ ಶ್ರೇಷ್ಠವಾದದ್ದನ್ನು ಮಾಡ್ತಿದ್ದೇನೆ ಅನ್ನೋ ಭಾವ ಮುಖ್ಯ. ಸರಿ, ಹಾಗಾದ್ರೆ ನಾವು ಇವತ್ತು ಚರ್ಚೆ ಮಾಡಿದ್ರ ಒಟ್ಟು ಸಾರಾಂಶ ಏನು? ನಾವು ಏನು ತಿಳ್ಕೊಂಡ್ವಿ ಅಂತ ಹೇಳ್ಬೋದು?
ಖಂಡಿತ. ಈ ಗ್ರಂಥದ ಮೂಲಕ ನಾವು ತಿಳಿದುಕೊಂಡ ಮುಖ್ಯ ವಿಷಯ ಅಂದ್ರೆ, ನಮ್ಮ ದೈನಂದಿನ ಗಾಯತ್ರಿ ಮಂತ್ರ ಇದೆಯಲ್ಲ, ಅದು ಒಂದು ಸಾಮಾನ್ಯ ಪ್ರಾರ್ಥನಾ ಶ್ಲೋಕ ಅಲ್ಲ. ಅದು ಅತ್ಯಂತ ಗಹನವಾದ ಬೃಹತಿ ಸಹಸ್ರ ಅನ್ನೋ ವೈದಿಕ ಜ್ಞಾನಸಾಗರದ ಸಾರವನ್ನ ತನ್ನ ಚಿಕ್ಕ ರೂಪದಲ್ಲಿ ಹಿಡಿದಿಟ್ಕೊಂಡಿದೆ.
ನಮ್ಮ 100 ವರ್ಷಗಳ ಆಯುಷ್ಯವನ್ನ, ಪ್ರತಿ ಹಗಲು ರಾತ್ರಿಯನ್ನ, ನಮ್ಮ ದೇಹದ 72,000 ನಾಡಿಗಳನ್ನ ನಿಯಂತ್ರಿಸೋ ಆ 72,000 ಸೂಕ್ಷ್ಮ ದೈವಿ ರೂಪಗಳೊಂದಿಗೆ ನಮ್ಮನ್ನ ಸಂಪರ್ಕಿಸೋಕೆ ಇರೋ ಒಂದು ಒಂದು ಪವರ್ಫುಲ್ ಸೇತುವೆಯೇ ಗಾಯತ್ರಿ ಮಂತ್ರ.
ಒಂದು ಸೇತುವೆ.
ಹೌದು. ಸೂರ್ಯನಲ್ಲಿ ನೆಲೆಸಿರೋ ಆ ಪರಮಶಕ್ತಿಯನ್ನೇ, ಆ 72,000 ರೂಪ ಸಮೇತನನ್ನೇ ನಾವು ಗಾಯತ್ರಿಯ ಮೂಲಕ ಧ್ಯಾನಿಸ್ತೀವಿ.
ಈ ತಿಳುವಳಿಕೆ ಖಂಡಿತವಾಗಿಯೂ ನಮ್ಮ ದೈನಂದಿನ ಅಭ್ಯಾಸಗಳಾದ ಸಂಧ್ಯಾವಂದನೆ, ಗಾಯತ್ರಿ ಜಪ ಇವುಗಳಿಗೆ ಒಂದು ಒಂದು ಹೊಸ ಆಯಾಮವನ್ನು ಕೊಡುತ್ತೆ. ಕೇವಲ ಒಂದು ಕರ್ತವ್ಯ ಅಂತ ಮೆಕ್ಯಾನಿಕಲ್ ಆಗಿ ಮಾಡೋದಕ್ಕಿಂತ ಅದರ ಹಿಂದಿನ ಈ ಅದ್ಭುತವಾದ ತತ್ವವನ್ನ, ಅರ್ಥವನ್ನ ತಿಳಿದು ಒಂದು ಒಂದು ಅರ್ಥಪೂರ್ಣವಾದ ಅನುಸಂಧಾನ ಮಾಡೋಕೆ ಇದು ದೊಡ್ಡ ಪ್ರೇರಣೆಯಾಗಬಹುದು. ಹಾಗೆ ಮಾಡೋದ್ರಿಂದ 100 ವರ್ಷಗಳ ಆಯುಷ್ಯ ಪ್ರಾಪ್ತಿಯಂತಹ ಫಲಗಳ ಉಲ್ಲೇಖ ಕೂಡ ಗಮನಾರ್ಹ.
ಹೌದು. ಕೊನೆಯದಾಗಿ ಇಲ್ಲಿ ಒಂದು ಚಿಂತನೆಗೆ ಹಚ್ಚೋ ಪ್ರಶ್ನೆ ಮೂಡುತ್ತೆ ನಂಗೆ.
ಹೇಳಿ.
ಮೂಲ ಗ್ರಂಥ ಜ್ಞಾನಪೂರ್ವಕವಾದ ಶ್ರದ್ಧೆಯ ಮಹತ್ವವನ್ನ ಆ ಯದೇವ ವಿದ್ಯೆಯ ಕರೋತಿ ಅನ್ನೋ ವಾಕ್ಯದ ಮೂಲಕ ಒತ್ತಿ ಹೇಳುತ್ತಲ್ವಾ?
ಹೌದು.
ಹಾಗಾದ್ರೆ ನಮ್ಮೆಲ್ಲ ಧಾರ್ಮಿಕ ಅಥವಾ ಆಧ್ಯಾತ್ಮಿಕ ಆಚರಣೆಗಳಲ್ಲಿ ಕೇವಲ ಕ್ರಿಯೆ ಅಥವಾ ಕರ್ಮ ಮುಖ್ಯನಾ, ಅಥವಾ ಆ ಕ್ರಿಯೆಯ ಹಿಂದಿನ ಅರಿವು, ಜ್ಞಾನ, ಉದ್ದೇಶ ಮತ್ತು ಭಾವನೆಗಳು ಅವು ಹೆಚ್ಚು ಮುಖ್ಯನಾ?
ಒಳ್ಳೆ ಪ್ರಶ್ನೆ.
ಅರ್ಥ ತಿಳಿಯದೇ ಮಾಡೋ ಆಚರಣೆಗೆ ಬೆಲೆ ಇದೆಯಾ? ಅಥವಾ ತಿಳಿದು ಶ್ರದ್ಧೆಯಿಂದ ಮಾಡೋದೇ ನಿಜವಾದ ಆಚರಣೆನಾ? ಇದ್ರ ಬಗ್ಗೆ ನಾವೆಲ್ಲರೂ ಯೋಚಿಸಬಹುದು ಅನ್ಸುತ್ತೆ.